Sanju weds Geetha part 2 ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ನಮ್ಮ hero Yash will go ahead ಅಂತ ಆಯಿತು. ಸೊ ಮತ್ತೆ ಕಂಪೋಸಿಂಗ್ ಕೂತ್ಕೊಂಡು ಈ ಮ್ಯೂಸಿಕ್ ಸಪೋರ್ಟ್ ಮಾಡಿದ್ರೆ ಮಾತ್ರ let's go ahead with this title, ಇಲ್ಲ ಅಂತಂದರೆ ಬೇಡ ಅಂತ ಡಿಸೈಡ್ ಮಾಡಿದಾಗ the wonderful man who gave me the first song, that is this tune, V Sridhar ಅವರು ತರರೀ ಅಂತ ಕಂಪೋಸ್ ಮಾಡಿದ್ದೆ ನಾನೇ. Kaviraj, it's a beautiful tune ಅಂದರು. ಸೊ ನಾವು ಹೇಳ್ತೀವಿ ನೀವು ಮುಂದಕ್ಕೆ ಮಾಡಿ ಅಂತ. ನಾನು ದರರೀ ಅಂತ ಬಂದಾಗ ಬಹಳ ಅದ್ಭುತ ಅನ್ನಿಸ್ತು. So I am very thankful to my music director. Please your words the song.
The height of modesty, the height of honesty cinema ವಿಚಾರದಲ್ಲಿ I am seeing Nagashekar sir on the stage and I would like to really thank him. ಅವ್ರನ್ನ ಎಷ್ಟು ಹೊಗಳಿದ್ರು ಸಾಲದು, ಮತ್ತು ನಾನು ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು. sanju weds geetha ಅನ್ನೋ ಒಂದು ಮಹತ್ತರವಾದ ದೊಡ್ಡ ಸಿನಿಮಾ, ಅದೊಂದು ಫ್ರಾಂಚೈಸಿ ಅಂತಲೇ ಹೇಳಿದ್ದೆ ನಾನು. ಇದರ ಲಾಂಚಿಂಗ್ ಅಶೋಕ ಹೋಟ್ಲಲ್ಲಾಯಿತು ಇದೇ ಡಿಸೆಂಬರ್ ಹೊತ್ತಲ್ಲಿ, ನಮ್ಮ ನಿರ್ಮಾಣದ ಛಲವಾದಿ ಕುಮಾರ್ ಅವರ ಬರ್ತ್ಡೇ ಈವೆಂಟಲ್ಲಿ. ಸೊ ಅವತ್ತು ಹೇಳಿದೆ, sanju weds geetha ಒಂದು ಫ್ರಾಂಚೈಸಿ ಅಂತ. It's a saga, love saga, it will continue forever. So ಹಾಗಾಗಿ ಇದರ ರೂವಾರಿ Nagashekar sir, he's not only an actor, not only an director, but also a good musician. ಸಾಕಷ್ಟು ಜನರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು, ಅವರು ಒಬ್ಬ ಒಳ್ಳೆ ಹಾಡುಗಾರ. ಇವಾಗಲೇ ಹೇಳಿದ್ರಲ್ವ, ತರರಾರೇ ರಾ, ನನಗಿಂತನೂ ಚೆನ್ನಾಗಿ ಹಾಡ್ತಾರೆ.
ಆಡ್ತಾರೋ ಆಡ್ಕೋತಾ ಇದ್ದೀರೋ ಇರಲಿ.
ಇಲ್ಲ ಇಲ್ಲ, ಸತ್ಯವಾಗ್ಲು ಸತ್ಯ. ಇಲ್ಲ ಇಲ್ಲ, ಹಾಡುಗಾರಿಕೆ ಸಾಕಷ್ಟು ನಿರ್ದೇಶಕರಿಗೆ ಹಾಡೋದಕ್ಕೆ ಬರಲ್ಲ. ನಿರ್ದೇಶಕರಿಗಲ್ಲ, ಸಂಗೀತ ನಿರ್ದೇಶಕರಿಗೂ ಸಾಕಷ್ಟು ಜನ ಕಂಪೋಸ್ ಮಾಡ್ತಾರೆ. ಇದೊಂದು ವಿಚಾರ ಗೊತ್ತಿರಬೇಕು. ಯಾಕೆ ಮ್ಯೂಸಿಕ್ ಡೈರೆಕ್ಟ್ರು ಸ್ಟೇಜ್ ಮೇಲೆ ಹಾಡೋದಕ್ಕೆ ಸುಮಾರು ಮ್ಯೂಸಿಕ್ ಡೈರೆಕ್ಟ್ರು ಹಿಂಜರಿತಾರೆ, ಹಾಡೋದಿಲ್ಲ. ಹಾಡುಗಾರಿಕೆ ಬೇರೆ, ಕಂಪೋಸಿಂಗೇ ಬೇರೆ. ಸೊ ಈ ನಿಟ್ಟಿನಲ್ಲಿ ಇವತ್ತಿನ ಸಂಗೀತ ನಿರ್ದೇಶಕರು ಸುಮಾರು ಜನ ಸ್ಟೇಜ್ ಮೇಲೆ ಹಾಡೋದುಂಟು, ಶೋಸ್ ಕೊಡ್ತಾರೆ. ಇದೆಲ್ಲ ಒಂದು ಪ್ರಚಲಿತವಾದ ಒಂದು ಇದಾಗಿದೆ. ಹಳೆ ಕಾಲದಲ್ಲಿ ನೋಡ್ತಾ ಇದ್ರೆ ಸಿಂಗರ್ಸ್ ಮೊಹಮ್ಮದ್ ರಫಿ ಇರ್ಬೋದು, SP Balasubrahmanyam ಅವರು ಇರ್ಬೋದು, ಎಸ್ ಜಾನಕಿ ಅವರು ಇರ್ಬೋದು, ಚಿತ್ರಮ್ಮ ಇರ್ಬೋದು, ಅವ್ರೆಲ್ಲ ಹಾಡ್ಬೇಕಾದ್ರೆ ಮ್ಯೂಸಿಕ್ ಡೈರೆಕ್ಟರ್ಸ್ ಕಂಡಕ್ಟಿಂಗ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಿರ್ದೇಶಕರಲ್ಲಿ, ಇವಾಗಿನ ಪೀಳಿಗೆ ನಿರ್ದೇಶಕರಲ್ಲಿ ಹಾಡುಗಾರಿಕೆ, ಸಾಹಿತ್ಯದ ಒಂದು ಅವಲೋಕನ ಮತ್ತೆ ಸಾಹಿತ್ಯದ ಒಂದು ಪದ ಬಳಕೆ, ಅವರ ಚಿತ್ರಕ್ಕೆ ತಕ್ಕಂತೆ, ಆ ಭಾವನೆಗೆ ತಕ್ಕಂತೆ ಆ ಸಾಲುಗಳನ್ನ ತಂದು ಇಟ್ಕೊಳ್ಳೋದು, ಅದು ಇಲ್ಲ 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 ಇಲ್ಲ
ದಾರಿ ತಪ್ಪಿಸ್ಬೇಡಿ ಅಲ್ಲ, ಡೈರೆಕ್ಟ್ ದಾರಿ ತಪ್ಪು.
ಇಲ್ಲ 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 ಅಣ್ಣ, ಇಲ್ಲ ಇಲ್ಲ, ಇರೋಂಥ ವಿಚಾರ ಹೇಳಬೇಕು. ಇವತ್ತು ನಿರ್ದೇಶಕರಲ್ಲಿ ಏನು ನಾನು ಕಂಡಂಥ ನಾಗಶೇಖರ್, ನಾನು ಅವರು ಕಂಪೋಸ್ ಮಾಡ್ಬೇಕಾದ್ರೆ ನಾನು ಕಂಡಂಥ ಒಂದು ನಿರ್ದೇಶನದ ಒಂದು ಏನಿದೆ, ನನಗೆ ಸಿಕ್ಕಂಥ ಸಪೋರ್ಟ್ ಒಂದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ದಿನ ಮಧ್ಯರಾತ್ರಿ ಸರಿಯಾಗಿ 1:30ಗೆ ನಾಗಣ್ಣ ಫೋನ್ ಮಾಡ್ತಾರೆ. ಅವತ್ತು ನಾನು ಎದ್ದಿರ್ತೀನಿ.
ಬೈ ಇಲ್ಲ ಒಂದು ನಿಮಿಷ, ಇದು ನಾಗಣ್ಣ not deviate ಇರ್ಲಿ.
ಅಲ್ಲ, ನೀವು ಹೇಳಿ, ಬಟ್ ಟೈಮ್ ಹೇಳ್ಬೇಡಿ ಅಷ್ಟೆ.
ಇಲ್ಲ ಇಲ್ಲ, ಟೈಮ್ ಅಂದ್ರೆ ಅಲ್ಲ, ಕಂಪೋಸಿಂಗ್ ಹುಟ್ಟೋದು ಅವಾಗ್ಲೇನೆ. ಬೈ ಈ ಟ್ಯೂನ್ ನೋಡಿ ಅಂತ ಬಿಟ್ಟು ಒಂದು ಪಲ್ಲವಿ ಹೇಳ್ತಾರೆ, ಅಂದರೇ. ಸತ್ಯವಾಗ್ಲೂ ಇದು ನಾಗಣ್ಣ ಹೇಳಿದಂತ ಸಾಲು.
ಸೊ ಸ್ವೀಟ್ ಇಲ್ಲ, ಹಾಂ,
ಯಾಕೆ ಅಂದ್ರೆ ಇದು ಒಪ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಆಮೇಲೆ ತದನಂತರ ಅದನ್ನ ಇದು ದಾರಿ ಹಿಂಗಂತ ಹೇಳಿದ್ಮೇಲೆ ಅದನ್ನ ಓಡಿಸ್ಕೊಂಬರೋದು, ಅದನ್ನ ಎಲ್ಲ ರಾಗನ ಎಣಿಯೋದು ಕೆಲಸ ನಾನು ಮಾಡ್ತಾ ಇರ್ತೀನಿ.
ಅಲ್ಲ ನೀವು ಸತ್ಯ, ಓಕೆ, I accepted. C, ಒಂದು ಈಗ ನಮ್ಮ ಕೆ.ವಿ. ರಾಜು ಸರ್ ಅಂತ ಬಹಳ ದೊಡ್ಡ ನಿರ್ದೇಶಕರು, ಅವ್ರ ಜೊತೆ ನಾನು ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀನಿ. ಅವರು ಯಾವಾಗಲೂ ಮೊದಲ ಆ ಲೈನ್ನ ಕೊಟ್ಬಿಡ್ತಿದ್ರು. ಹೌದು, ಈಗ ಹಂಸಲೇಖ ಸರ್ ಕೂತಿದ್ರಂತೆ, ಇದು ಏನೋ ವರ್ಕ್ ಆಗ್ತಿಲ್ಲ, ಇದು ಲೈನು ಬಿಗಿನಿಂಗ್ ಬರ್ತಾ ಇಲ್ಲ, ಅದಕ್ಕೆ ಯಾಕಪ್ಪ ತಲೆ ಕೆಡ್ಸ್ಕತೀಯ, ಒಂದೇ ಒಂದು ಕಣ್ಣ ಬಿಂದು ಜಾರಿದರಿ ನಿನ್ನ, ಇಷ್ಟನ್ನ ಹೇಳಿ ಅವ್ರು ಶುರು ಮಾಡಿಸ್ಬಿಡ್ತಾರೆ.
ಹೌದು,
ಆದರೆ ಅದನ್ನು ಮುಂದಕ್ಕೆ ಕರ್ಕೊಂಡು ಹೋಗಿದೆಯಲ್ಲ, ಮುಂದಕ್ಕೆ ಕರ್ಕೊಂಡು ಹೋಗೋದು ಅದು ಬಹಳ ದೊಡ್ಡ ಜವಾಬ್ದಾರಿ. See, it might be my dream. Easy ತರಾರಿರಿ ತರಾರಿರಿ ಇದನ್ನ ಕೂರಿಸಿದಿರಲ್ಲ, you are the great man, you are the great musician, and this entire credit goes to you and to Kaviraj.
ಧನ್ಯವಾದಗಳು, ಧನ್ಯವಾದಗಳು ನಾಗಣ್ಣ. ಇದು ಪರಸ್ಪರ. ನಾನು ಹೇಳಕ್ ಬರ್ತಾ ಇರೋ ವಿಚಾರ ಇಷ್ಟೇನೆ. ಒಬ್ಬ ಸಂಗೀತ ನಿರ್ದೇಶಕನಿಗೆ ಬರೀ ಸಂಗೀತ ಗೊತ್ತಿದ್ರೆ ಸಾಲದು, ಸಿನಿಮಾಗೆ ಹೇಗೆ ಸಂಗೀತ ಮಾಡಬೇಕು ಅನ್ನೋ ಒಂದು ವಿಚಾರ ಇದೆಯಲ್ವಾ, ಅದು ತುಂಬಾ ದೊಡ್ಡ ವಿಚಾರ. sanju weds geetha ಅನ್ನೋ ಸಿನಿಮಾ ನಾಗಣ್ಣ ನನಗೆ ಕಮಿಟ್ ಮಾಡಿದ್ದು ಬಹಳ ಒಂದು 5 ವರ್ಷದ ಹಿಂದೆ. sanju weds geetha ಒಂದು ಪಾರ್ಟ್ 2 ಒಂದು ಮಾಡ್ತಾರೆ ಅಣ್ಣ, ಮಾಡೋಣ, ಇದಕ್ಕೆ ನೀವೇ ಸಂಗೀತ ನಿರ್ದೇಶನ ಮಾಡಬೇಕು ಅಂತ. ಅಣ್ಣ ಇದು ಹೇಗೆ ಇಷ್ಟು ದೊಡ್ಡ ಮ್ಯೂಸಿಕಲ್ ಹಿಟ್ ಆಗ್ಬಿಟ್ಟಿದೆ, ಹಿಟ್ಟನ್ನ ನಾವು ಹೋಗಿ ಅದನ್ನ ಸೆಕೆಂಡ್ ಪಾರ್ಟ್ 2ನ ಮಾಡ್ಕೊಂಡು ನಾನು ಮ್ಯೂಸಿಕ್ನ ಓಕೆ ಮಾಡೋ ಒಂದು ಕೆಪಾಸಿಟಿ ಇದೆ, ಆತ್ಮಸ್ಥೈರ್ಯ ಇದೆ, ನೀವು ಜೊತೆಲಿದ್ದೀರಾ, ಎಲ್ಲ ಮಾಡ್ಬೋದು. ಬಟ್ ಒಂದು ಹಿಟ್ಟನ್ನ ಮತ್ತೆ ಅದು ಪಾರ್ಟ್ 2 ಅಂತ ಮಾಡ್ಕೊಂಡು ನಾನೊಬ್ಬ ಬೇರೆ ಸಂಗೀತ ನಿರ್ದೇಶಕರು ಇದು ಮಾಡಿದರೆ ನಾನು ಅದನ್ನ ಮಾಡಿ ಕಾಂಪಿಟೇಟಿವ್ ಹೇಗೆ ಜನಗಳ ಮನಸ್ಸಲ್ಲಿ ಖಂಡಿತ ಅಲ್ಲ ಆಗುತ್ತೆ ಬನ್ನಿ ಅಂತ ಅಲ್ಲಿಂದ ಹುಡುಕಾಟ ಸ್ಟಾರ್ಟ್ ಆಗುತ್ತೆ. 5 ವರ್ಷದಿಂದ ಹುಡುಕಾಟ. ನಡಿ ನಡಿ ಮುಂದೆ ಅನ್ನೋ ಒಂದು ಹಾಡು ಫಸ್ಟ್ ಕಂಪೋಸ್ ಮಾಡ್ತೀವಿ, ಅದು ಡಾಕ್ಯುಮೆಂಟ್ ಆಗಿರುತ್ತೆ. ಅದಾದ ನಂತರ ಮಳೆಯಂತೆ ಬಾ, ಕವಿರಾಜ್ ಅವರ ಒಂದು ಸಾಹಿತ್ಯ ಅದಕ್ಕೆ ಬಿದ್ಮೇಲೆ ಮಳೆಯಂತೆ ಬಾ, ಅಲ್ಲಿ ಅದಕ್ಕಿಂತ ಮುಂಚೆ ತರರಾರೇ, ಈ ತರರಾರೆ ಅನ್ನೋದೇ ಒಂದೊಂಥರ ಮೊದಲನೇ ಶಿಶು. ಅಂದ್ರೆ ಈ ಹುಟ್ಟೋಕ್ಕಿಂತ ಮಕ್ಕಳು ಹುಟ್ಟಿದ ಮೇಲೆ ಚಿನ್ನ ರನ್ನ ಪುಟ್ಟ ಆ ಥರ ಕರಿತಾ ಇರ್ತಾರಲ್ಲ, ಆ ಥರ ತನ ನಾನೇ ಅಂತ ನಾವು ಸ್ಟಾರ್ಟ್ ಮಾಡ್ತೀವಿ ಒಂದು ಸಾಂಗ್ನ. ಅದಾದ್ಮೇಲೆ ನಾಮಕರಣ ಮಾಡಿದ್ಮೇಲೆ ಒಂದು ಬರುತ್ತಲ್ಲ, ಆ ಥರ ನಾಮಕರಣ ಮಾಡಿದ್ಮೇಲೆ ಮಳೆಯಂತೆ ಆದ್ಮೇಲೆ ಅದು ನಿಜವಾಗ್ಲೂ ತುಂಬ ದೊಡ್ಡದಾಗಿ ಸಾಂಗು ಬೆಳೆದಿದೆ. ಅದ್ರ ಜೊತೆಗೆ ನಮ್ಮ ಕಿಟ್ಟಪ್ಪ ಅವರು ಬಹಳ ನೆಚ್ಚಿನ ನನಗೆ ನನ್ನ ನಾಯಕ ನಟರು, ಇವರು ಒಳ್ಳೆ ಗಾಯಕರೇ, ನಿಮ್ಗೆಲ್ಲರಿಗೂ ಗೊತ್ತಿರಲ್ಲ ವಿಚಾರ. ನಾನು ತಮಾಷೆ ಮಾಡ್ತಾ ಇಲ್ಲ.
ಎಲ್ಲ ಒಂದೂವರೆ ಎಫೆಕ್ಟು.
ಹೇಳಿದ್ದು ಸ್ನೇಹ ಪ್ರಿಯ.
ಇಲ್ಲ.
ಈಗ ಜೊತೆಗೆ ಶ್ರೀಧರ್ ಅವರ ಮಾತಿನ ಜೊತೆಗೆ ನಾನು ಇನ್ನೊಂದು ಮಾತು ಹೇಳಬೇಕು. ಯಾಕೆಂದರೆ ಕಂಪೋಸ್ ಆಯಿತು, ಸ್ಕ್ರ್ಯಾಚ್ ಮಾಡಿದ್ವಿ, ಈಗ ಟ್ಯೂನ್ ಚೆನ್ನಾಗಾಯಿತು. ಇದಕ್ಕೆ ಲಿರಿಕ್ ಕೂತ್ಕೊಳ್ಳಿಲ್ಲ ಅಂದ್ರೂ ಈ ಟ್ಯೂನನ್ನು ಕಿತ್ತಾಕುವಷ್ಟು ಸ್ವಲ್ಪ ಫೂಲ್ ನಾನು. ಸೊ ನನಗೆ ಕಂಪ್ಲೀಟ್ ಇಷ್ಟ ಆದಮೇಲೆ ನಾನು ಆ ಸಾಂಗನ್ನು ಪಿಕ್ ಮಾಡೋದು. ಈ ಥರದ ಒಂದು ಸಿಚುವೇಷನಲ್ಲಿ ಕವಿರಾಜ್ ಬಾ ಎಂಟ್ರಾದರು. ಎಂಟ್ರಾಗಿ ಮಳೆಯಂತೆ ಬಾ ಬೆಳಕಂತೆ ಬಾ ಎಲ್ಲ ಆಯಿತು. ಫಸ್ಟ್ ಟೂ ಲೈನ್ಸ್ ಚೆನ್ನಾಗಿತ್ತು. ಒಂದು ಹುಕ್ ಲೈನ್ ಬೇಕಿತ್ತು. ಆ ಹುಕ್ ಲೈನನ್ನು ನಾವು ಅವತ್ತು ಫೋಟೋ ಶೂಟ್ ಮಾಡ್ತಿದ್ವಿ. ಬೆಳಿಗ್ಗೆ ಬಂದವರು ಸಂಜೆವರೆಗೂ ಹಿಂದೆ ಮುಂದೆ ಸುತ್ಕೊಂಡು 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 ಅಲ್ಲೇ ಬಂದು ಕೊನೆಗೆ ಒಂದು 3 ಗಂಟೆಗೆ ಒಂದು ಲೈನ್ ಹೇಳಿದ್ರು, ಅಮ್ಮ ನಿತ್ತ ಮುತ್ತಂತೆ ನೀ ಬಾ. ಸೊ ಎಂಟೈರ್ ಕ್ರೂ ಅವತ್ತು ನಾವೇನಿದ್ವಿ ಅವರಿಗೆ ಕ್ಲ್ಯಾಪ್ ಮಾಡಿದ್ವಿ. So one more clap from you all for Kaviraj. Thank you.